ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಬಿ ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಎಲಿಜಿಬಲ್ ಲಿಸ್ಟನ್ನು ಹಾಗೆ ರಿಜೆಕ್ಟೆಡ್ ಲಿಸ್ಟನ್ನು ಬಿಡುಗಡೆ ಮಾಡಲಾಗಿದೆ. ಆರ್ಟ್ಸ್, ಕಾಮರ್ಸ್, ಸೈನ್ಸ್ನ ವಿದ್ಯಾರ್ಥಿಗಳ ಏನು ಎಲಿಜಿಬಲ್ ಲಿಸ್ಟನ್ನು ಬಿಟ್ಟಿದ್ದಾರೆ, ಅವರಿಗೆ ಅತ್ಯಂತ ಪ್ರಮುಖವಾಗಿರುವಂಥ ಒಂದಿಷ್ಟು ಸೂಚನೆಗಳನ್ನು ಮತ್ತು ರಿಜೆಕ್ಟೆಡ್ ಲಿಸ್ಟ್ನಲ್ಲಿರುವಂಥ ವಿದ್ಯಾರ್ಥಿಗಳಿಗೂ ಒಂದೆರಡು ಮೂರು ಪ್ರಮುಖ ಸೂಚನೆಗಳನ್ನು ಇದೀಗ department of C S A ಕಡೆಯಿಂದ ಕೊಡಲಾಗ್ತಾ ಇದೆ. ನೀವು ವೆರಿಫಿಕೇಷನ್ಗೆ ಹೋಗುವ ಮುನ್ನ ಇಷ್ಟು ಸೂಚನೆಗಳನ್ನು ಕಡ್ಡಾಯವಾಗಿ ತಿಳ್ಕೊಂಡೇ ಹೋಗಬೇಕಾಗತ್ತೆ. ಏನೇನು ಸೂಚನೆಗಳನ್ನು ಕೊಟ್ಟಿದ್ದಾರೆ ಅನ್ನುವಂತಹ ಸಂಪೂರ್ಣ ವಿವರವನ್ನ ಈ ವಿಡಿಯೋದ ಮೂಲಕ ನಿಮಗೆ ತಲುಪಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸ್ತಾ ಇದ್ರಿ, ನಮ್ಮ ವೆರಿಫಿಕೇಶನ್ ಲಿಸ್ಟ್ಗಳ ಕೊನೆಯ ಭಾಗದಲ್ಲಿ ಇನ್ಸ್ಟ್ರಕ್ಷನ್ಸ್ ಟು ಕ್ಯಾಂಡಿಡೇಟ್ಸ್ ಅನ್ನುವಂಥ ಒಂದು ಹೊಸ ಇಂಟರ್ಫೇಸ್ ಅನ್ನ ಆಡ್ ಮಾಡಿದ್ದಾರೆ. ಸೊ ಇನ್ಸ್ಟ್ರಕ್ಷನ್ ಟು ಕ್ಯಾಂಡಿಡೇಟ್ಸ್ ಅನ್ನುವಂಥದ್ದು ಏನು ಹೊಸ ಒಂದು ಆಡ್ ಆನ್ ಆಗಿದೆ ಈ ಒಂದು ಇಂಟರ್ಫೇಸ್. ಸೊ ಅದರಲ್ಲಿ ಕೆಲವೊಂದಿಷ್ಟು ಪ್ರಮುಖ ಸೂಚನೆಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ಅದು ಎಲಿಜಿಬಲ್ ಲಿಸ್ಟ್ ಇರಬಹುದು ಅಥವಾ ರಿಜೆಕ್ಟೆಡ್ ಲಿಸ್ಟ್ ಇರಬಹುದು. ಒಟ್ಟು ಎಂಟು ಪ್ರಮುಖ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಏನು ಸೂಚನೆಗಳು ಅಂತ ನೋಡ್ತಾ ಹೋಗೋಣ. ಒನ್ is to two ಪರಿಶೀಲನಾ ಪಟ್ಟಿಯಲ್ಲಿನ ಅಭ್ಯರ್ಥಿಗಳು ಮೂಲ ದಾಖಲೆಗಳ ಪರಿಶೀಲನೆಗಾಗಿ ಅನುಸರಿಸಬೇಕಾದ ಸೂಚನೆಗಳು ಅನ್ನುವಂಥ ಟ್ಯಾಗ್ಲೈನ್ ಜೊತೆಗೆ ಕೊಟ್ಟಿದ್ದಾರೆ. ಸೊ ಈಗಾಗಲೇ ನೀವು ಗೌರ್ಮೆಂಟ್ ಕೋಟಾದ ಸೀಟಿಗಾಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿದಿರಿ. ಸೊ ಒನ್ is to two ನಲ್ಲಿ ನಿಮ್ಮ ಹೆಸರು ಇದೆ ಅಂತಂದ್ರೆ ನೀವು ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ಸ್ ಅನ್ನ ಫಾಲೋ ಮಾಡಬೇಕಾಗತ್ತೆ. ಏನದು? ಸರ್ಕಾರಿ ಕೋಟಾದಡಿ ಒಟ್ಟು ಲಭ್ಯವಿರುವ ಸೀಟಿನ ಒನ್ is to two ಅನುಪಾತದಲ್ಲಿ ಮೆರಿಟ್ ಕಮ್ ರೋಸ್ಟರ್ ಅನ್ವಯ ಅರ್ಹ ಅಭ್ಯರ್ಥಿಗಳ ಪರಿಶೀಲನಾ ಪಟ್ಟಿಯನ್ನು ವೆಬ್ಸೈಟ್ನಲ್ಲಿ ಪ್ರಕಟಪಡಿಸಲಾಗಿದೆ. ಅಫ್ಕೋರ್ಸ್ ಪ್ರಕಟಪಡಿಸಿದರೆ ಜೊತೆಗೆ ನಿಮ್ಮ ಹೆಸರಲ್ಲಿ ಇದೆ ಅನ್ನೋದು ಕೂಡ ನಿಮ್ಗೆ ಈಗಾಗಲೇ ಕನ್ಫರ್ಮ್ ಆಗಿದೆ. ಅದರ ಅರ್ಥ ಎಲಿಜಿಬಲ್ ಲಿಸ್ಟ್ನಲ್ಲಿ ನಿಮ್ಮ ಹೆಸರಿದೆ ಅನ್ನೋದು ನಮ್ಗೆ ಈಗಾಗಲೇ ಖಾತರಿ ಆಗಿದೆ. ಸೆಕೆಂಡ್ ಇನ್ಸ್ಟ್ರಕ್ಷನ್ ಏನಿದೆ ನೋಡಿ, one is to two merit cum roster ಅನ್ವಯ ಪರಿಶೀಲನಾ ಪಟ್ಟಿಯಲ್ಲಿನ ಅಭ್ಯರ್ಥಿಗಳು ಮೂಲ ದಾಖಲೆಗಳ ಪರಿಶೀಲನೆಗಾಗಿ ಆಯ್ಕೆ ಮಾಡಿಕೊಂಡ ನೋಡಲ್ ಕೇಂದ್ರದಲ್ಲಿ ಮಾತ್ರ ಹಾಜರಾಗುವುದು. ಸಪೋಸ್ ನೀವು ಧಾರವಾಡ ಡಯಟ್ ಅನ್ನು ಆಯ್ಕೆ ಮಾಡಿಕೊಂಡಿದ್ರೆ, ಯಾವುದೋ ಒಂದು ಕೆಲಸದ ನಿಮಿತ್ತ ನೀವು ಬೆಂಗಳೂರಿಗೆ ಹೋಗಿದ್ರಿ, ಆ ಸಂದರ್ಭದಲ್ಲಿ ನೀವು ಬೆಂಗಳೂರಿನಲ್ಲಿ ಅಟೆಂಡ್ ಮಾಡೋದಕ್ಕೆ ಆಗೋದಿಲ್ಲ. ನೀವು ಯಾವ ಒಂದು ಜಿಲ್ಲೆಯ ನೋಡಲ್ ಕೇಂದ್ರವನ್ನ ಆಯ್ಕೆ ಮಾಡ್ಕೊಂಡಿರ್ತೀರೋ ಅದೇ ಜಿಲ್ಲೆಯ ನೋಡಲ್ ಕೇಂದ್ರವನ್ನ ಮಾತ್ರ ನೀವೇನ್ ಮಾಡಬೇಕಾಗುತ್ತೆ, ಅಲ್ಲಿ ಮಾತ್ರ ನಿಮ್ಮ ವೆರಿಫಿಕೇಶನ್ ಅನ್ನ ಮಾಡಿಸ್ಬೇಕಾಗುತ್ತೆ. ಇನ್ನು ವೆರಿ ಇಂಪಾರ್ಟೆಂಟ್ ಥರ್ಡ್ ಒನ್ ಏನಿದೆ ಅಂತಂದ್ರೆ, ಅಭ್ಯರ್ಥಿಗಳು ಪರಿಶೀಲನಾ ಪಟ್ಟಿಯಲ್ಲಿ ನಮೂದಿಸಿದ ದಿನಾಂಕ ಮತ್ತು ಪರಿಶೀಲನಾ ಕೇಂದ್ರ ನೋಡಲ್ ಕೇಂದ್ರದಲ್ಲಿ ಎಲ್ಲ ಪ್ರಮಾಣ ಪತ್ರಗಳ ಮೂಲ ದಾಖಲೆಗಳೊಂದಿಗೆ ಪರಿಶೀಲನೆಗೆ ಕಡ್ಡಾಯವಾಗಿ ಹಾಜರಾಗೋದು ಕಂಪಲ್ಸರಿ. ನಾನು ಮೊದಲೇ ಹೇಳಿದ್ದೀನಿ, ಇನ್ ಕೇಸ್ ನೀವೇನಾದರೂ ಮಿಸ್ ಮಾಡ್ಕೊಂಡ್ರಿ ಅಥವಾ ಬಿಟ್ರಿ ಅಂತಂದ್ರೆ ನಿಮ್ಮ ಗೌರ್ಮೆಂಟ್ ಕೋಟಾದ ಬಿ ಎಡ್ ಸೀಟ್ ನಿಮಗೆ ಸಿಗಲ್ಲ. ಕಂಪಲ್ಸರಿ ನೀವು ವೆರಿಫಿಕೇಶನ್ಗೆ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳ ಜೊತೆಗೇನೆ ಹೋಗಬೇಕಾಗತ್ತೆ. ಸೊ ನಾಲ್ಕನೆಯ ಪ್ರಮುಖವಾದಂತಹ ಸೂಚನೆ ನೋಡ್ತಾ ಹೋಗೋಣ. ಎಲ್ಲ ಮೂಲ ದಾಖಲೆಗಳ ಒಂದು ಸೆಟ್ ಜೆರಾಕ್ಸ್ ಪ್ರತಿ, ಚೆಕ್ ಲಿಸ್ಟ್ ಅಂದ್ರೆ ಅನೆಕ್ಚರ್ ಸಿಕ್ಸ್ ನ ಎರಡು ಜೆರಾಕ್ಸ್ ಪ್ರತಿನ ತಮ್ಮೊಂದಿಗೆ ತೆಗೆದುಕೊಂಡು ಹೋಗಬೇಕು. ಅನೆಕ್ಚರ್ ಸಿಕ್ಸ್ ನ ಫಾರ್ಮೆಟ್ ಅನ್ನು ಆಲ್ರೆಡಿ ಕೊಟ್ಟಿದ್ದೆ ನಿಮಗೆ. ಕೊಟ್ಟಿಲ್ಲ ಅಂದ್ರೆ ಅಗೇನ್ ಡಿಸ್ಕ್ರಿಪ್ಷನ್ ನಲ್ಲಿ ಲಿಂಕ್ ಇರುತ್ತೆ, ಟೆಲಿಗ್ರಾಮ್ ಚಾನಲ್ ಅಲ್ಲೂ ಕೂಡ ಇದೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಎರಡು ಪ್ರಿಂಟ್ಔಟ್ ಅನ್ನ ತಗೊಂಡು ಫಿಲಪ್ ಮಾಡಿ. ಹೇಗೆ ಫಿಲಪ್ ಮಾಡೋದು ಅಂತ ಆಗ್ಲೇ ಎರಡು ಬಾರಿ ನಾನು ನಿಮಗೆ ವಿಡಿಯೋದ ಮೂಲಕ ತಿಳಿಸ್ಕೊಟ್ಟಿದ್ದೀನಿ. ಅನೆಕ್ಚರ್ ಸಿಕ್ಸ್ ನ ಎರಡು ಪ್ರಿಂಟ್ಔಟ್ ತಗೊಳ್ಳಿ, ಜೊತೆಗೆ ಒಂದು ಜೊತೆ ಜೆರಾಕ್ಸ್ ಅನ್ನ ಸೆಲ್ಫ್ ಅಟೆಸ್ಟೆಡ್ ಮಾಡ್ಕೊಳ್ಳಿ. ನಿಮ್ಮದೇ ಒಂದು ಸೆಲ್ಫ್ ಅಟೆಸ್ಟೆಡ್ ಅಂತ ಬರೆದು ಸೈನ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮ್ಮ ಮೀಸಲಾತಿಗೆ ಸಂಬಂಧಪಟ್ಟಂತೆ ಹೆಚ್ಚುವರಿ ಅಂಕಗಳಿತ್ತು ನಿಮ್ದು ಅಂದ್ರೂ ಕೂಡ ಹೆಸರು ಬಂದಿಲ್ಲ ಸಪೋಸ್ ಈಗ ತ್ರೀ ಬಿನವರಿಗೆ ಎಪ್ಪತ್ತೈದು ಕಟಪ್ ನಿಂತಿದೆ, ನಿಮ್ದು ಎಪ್ಪತ್ತೆಂಟು ಆದರೂ ಕೂಡ ನಿಮ್ಮ ಹೆಸರು ಬಂದಿಲ್ಲ ಅಂತಂದ್ರೆ ನೀವು ಇಮಿಡಿಯೇಟ್ಲಿ ಸಿ ಎ ಸಿಯನ್ನು ಸಂಪರ್ಕಿಸಬೇಕಾಗುತ್ತೆ. Zero eight zero double two four eight three one five ಅನ್ನುವಂಥ ಒಂದು ನಂಬರ್ ಇದೆ. ಹಾಗೆ zero eight zero double two four eight three one four zero ಅನ್ನುವಂಥ ಮತ್ತೊಂದು ಸಂಖ್ಯೆ ಇದೆ. ನಿಮ್ಮದು ಕಟಪ್ಗಿಂತ ಹೆಚ್ಚಿನ ಪರ್ಸೆಂಟೇಜ್ ಇತ್ತು, ನೀವು ಎಲಿಜಿಬಲ್ ಇದ್ರೂ ಕೂಡ ನಿಮ್ಮ ಹೆಸರು ಬಂದಿಲ್ಲ ಅಂತಂದ್ರೆ ಇಮಿಡಿಯೇಟ್ಲಿ ನೀವು ಸಿ ಎ ಸಿಯನ್ನು ಕೂಡ ಸಂಪರ್ಕ ಸಂಪರ್ಕಿಸೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇನ್ನು ತಿರಸ್ಕೃತ ಪಟ್ಟಿಯೊಳಗಿರುವಂಥ ಅಭ್ಯರ್ಥಿಗಳು, ರಿಜೆಕ್ಟೆಡ್ ಆಗಿರುವಂಥ ಅಭ್ಯರ್ಥಿಗಳು, ನಿಮ್ದೆಲ್ಲವೂ ಸರಿ ಇದ್ರೂ ಕೂಡ ನೀವು ರಿಜೆಕ್ಟ್ ಆಗಿದ್ದೀರಿ ಅಂತಂದ್ರೆ ಸೊ ಅದರ ಅರ್ಥ ಅಲ್ಲಿ ಏನೋ ಒಂದು ಮಿಸ್ಸಿಂಗ್ ಆಗಿದೆ ಅಂತ ಕೂಡ. ನಿಮ್ದು ಎಲ್ಲವೂ ಸರಿಯಾಗಿದೆ ಆದ್ರೂ ಕೂಡ ನೀವು ರಿಜೆಕ್ಟ್ ಆಗಿದ್ರಿ ಅಂದ್ರೆ ನೀವು ಅಬ್ಜೆಕ್ಷನ್ ಕೂಡ ಸಲ್ಲಿಸಬಹುದು. ಸೊ ಅಬ್ಜೆಕ್ಷನ್ ಸಲ್ಲಿಸೋದಕ್ಕೆ ನೀವು ನಿಮ್ಮ ನೋಡಲ್ ಕೇಂದ್ರ ಏನಿರುತ್ತಲ್ಲ, ಉದಾಹರಣೆ ಡಯಟ್ ಧಾರವಾಡ ಆಯ್ಕೆ ಮಾಡ್ಕೊಂಡಿದ್ರಿ ಅಂದ್ರೆ ನೀವು ಅಗೇನ್ ಧಾರವಾಡ ಡಯಟ್ಗೆ ಹೋಗಿ ನಂದೆಲ್ಲವೂ ಸರಿಯಾಗಿದೆ, ನಾನು ಅಬ್ಜೆಕ್ಷನ್ ಸಲ್ಲಿಸಬೇಕು ಅಂತ ಹೇಳಿ ನೀವು ಅಬ್ಜೆಕ್ಷನ್ ಅನ್ನು ಕೂಡ ಸಲ್ಲಿಸೋದಕ್ಕೆ ಅವಕಾಶ ಇದೆ. ಸೊ ಮೂಲ ದಾಖಲೆಗಳ ಪರಿಶೀಲನೆಯ ನಂತರ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಲಾಗುವುದು. ಬಹಳ ಜನ ಕನ್ಫ್ಯೂಸ್ ಮಾಡಿಕೊಂಡಿದ್ರಿ, ಇವಾಗಲೇ ನಾವು ಡಯಟಿಗೆ ದುಡ್ಡು ಕಟ್ಟಬೇಕಾ, ನಮ್ಗೆ ಇವಾಗಲೇ ಕಾಲೇಜ್ ಸಿಗುತ್ತಾ, ಯಾವ ಕಾಲೇಜ್ ಸಿಗುತ್ತೆ ಏನು ಅಂತ. ನೋ, ಇದು ಜಸ್ಟ್ ಒಂದು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್. ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗಿ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ಗಳು ಸರಿ ಇದಾವೆ ಅನ್ನೋದು ಕನ್ಫರ್ಮ್ ಆದ ನಂತರ ಡಯಟ್ನಲ್ಲಿ ಅದನ್ನ ಸಿ ಎಸ್ ಸಿಗೆ ಅಪ್ಡೇಟ್ ಮಾಡ್ತಾರೆ. ಅಪ್ಡೇಟ್ ಮಾಡಿದ ನಂತರ, ಸಿ ಎಸ್ ಸಿಗೆ ಅಪ್ಡೇಟ್ ಮಾಡಿದ ನಂತರ ನಿಮ್ಮ ಮೊದಲ ಮೆರಿಟ್ ಲಿಸ್ಟನ್ನು ಬಿಡ್ತಾರೆ. ಅದರಲ್ಲಿ ನಿಮ್ಮ ಕಾಲೇಜನ್ನ ಕೂಡ ನಿಮಗೆ ಅವಾಗ ಅಲಾಟ್ಮೆಂಟ್ ಮಾಡ್ತಾರೆ. ಅಲ್ಲಿವರೆಗೂ ಕಾಲೇಜನ್ನು ಅಲಾಟ್ಮೆಂಟ್ ಮಾಡಲ್ಲ. ಹೆಚ್ಚಿನ ಮಾಹಿತಿ ಏನಾದರೂ ಬೇಕು ನಿಮ್ಗಂತಂದ್ರೆ ನೀವು ವೆರಿಫಿಕೇಶನ್ ನಾಳೆಯಿಂದ ಆರಂಭ ಆಗ್ತದೆ. ನಿಮ್ಮ ಡಯಟ್ ಅಥವಾ ಸಿ ಟಿ ಕೇಂದ್ರ ಏನಿರುತ್ತಲ್ಲ, ನೋಡಲ್ ಕೇಂದ್ರ, ಅಲ್ಲಿ ನೀವು ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡೆಯೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ ಅನ್ನೋದನ್ನ ಈಗಾಗಲೇ ಸೂಚನೆಯಲ್ಲಿ ಸಿ ಎಸ್ ಇಂದ ಕೊಡ್ತಾ ಇದ್ದಾರೆ. ಸೊ ಬಹಳ ಪ್ರಮುಖವಾದಂತಹ ಸೂಚನೆಗಳು. ಅನೆಕ್ಜರ್ ಸಿಕ್ಸ್ ಎರಡು ಬೇಕು ನೆನಪಿರಲಿ ನಿಮಗೆ. ನಿಮ್ದೇನಾದರೂ ನಿಮ್ದೇನಾದರೂ ಹೆಚ್ಚು ಮಾರ್ಕ್ಸ್ ಇದ್ದು ಕೂಡ ಲಿಸ್ಟ್ನಲ್ಲಿ ಹೆಸರು ಬಂದಿಲ್ಲ ಅಂದ್ರೆ ಇಮಿಡಿಯೇಟ್ಲಿ ನೀವು ಸಿ ಎಸ್ ಎನ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ರಿಜೆಕ್ಟ್ ಲಿಸ್ಟ್ನಲ್ಲಿ ಇತ್ತು, ಎಲ್ಲವೂ ಸರಿಯಾಗಿದೆ ಅಂದ್ರೂ ರಿಜೆಕ್ಟ್ ಲಿಸ್ಟ್ನಲ್ಲಿ ಇದೆ ಅಂತಂದ್ರೆ ನೀವು ಇಮಿಡಿಯೇಟ್ಲಿ ನಾಳೆನೇ ಡಯಟಿಗೆ ಹೋಗಿ ಅಲ್ಲೂ ಕೂಡ ಕಾಂಟ್ಯಾಕ್ಟ್ ಮಾಡಬಹುದು. ಸೊ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೂ ಕೂಡ ನೀವು ಡಯಟಿಗೆ ಹೋಗ್ಬೋದು. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ನಿಮ್ಗೆ ಎಲ್ಲಿ ಕೊಟ್ಟಿದ್ದಾರೆ ಅಲ್ಲೇ ವೆರಿಫಿಕೇಷನ್ಗೆ ಹೋಗಿ, ಯಾವ ದಿನಾಂಕ ಕೊಟ್ಟಿದ್ದಾರೆ ಅವತ್ತೇ ವೆರಿಫಿಕೇಷನ್ಗೆ ಹೋಗಿ. ಹಾಗೆ ಡಯಟ್ನ ಸಮಯ ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆ ತನಕ ಕೂಡ ಇರುತ್ತೆ. ಹತ್ತರಿಂದ ಐದು ಗಂಟೆ ತನಕ ಇರುತ್ತೆ. ಬಟ್ ಬೆಳಗ್ಗೆ ಹತ್ತು ಗಂಟೆ ಒಂಬತ್ತುವರೆ ಅಂದರೆ ನೀವು ಡಯಟಲ್ಲಿ ಇರಬೇಕು ಅನ್ನುವಂಥ ನಿಯಮ ಕೂಡ ಇದೆ. ಸೊ ಹಾಗಾಗಿ ಎಲ್ಲ ಸೂಚನೆಗಳನ್ನು ಕೂಡ ನೀವು ಫಾಲೋ ಅಪ್ ಮಾಡಿಕೊಂಡು ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನ ಯಶಸ್ವಿಯಾಗಿ ಪೂರೈಸ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.